ಆನೇಕಲ್ ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿಗೆ ಜನವರಿ ಐದನೇ ತಾರೀಕಿನಂದು ನಡೆಯಲಿರುವ ನಿರ್ದೇಶಕರುಗಳ ಚುನಾವಣೆಗೆ ಇಂದು ಮರಸೂರು ಕ್ಷೇತ್ರಕ್ಕೆ ಎಚ್ ಎಂ ಮಂಜುನಾಥ್, ಸಾಲ ಪಡೆಯದವರ ಕ್ಷೇತ್ರಕ್ಕೆ ನವೀನ ಸಿ ಹಾಗೂ ಆನೇಕಲ್ ಟೌನ್ ಕ್ಷೇತ್ರಕ್ಕೆ ರಾಧಾರವರು ನಾಮಪತ್ರ ಸಲ್ಲಿಸಿದರು. ಇದೇ ವೇಳೆ ಈ ಮೂರು ಜನ ಅಭ್ಯರ್ಥಿಗಳಿಗೆ ಆನೇಕಲ್ ಪುರಸಭಾ ಅಧ್ಯಕ್ಷರಾದ ಸುಧಾ ನಿರಂಜನ್, ಸದಸ್ಯರಾದ ಸುರೇಶ್ ಬಾಬು ಹಾಗೂ ರೈತ ಮೋರ್ಚಾ ಅಧ್ಯಕ್ಷರಾದ ಹಾಲ್ದೇನಹಳ್ಳಿ ತಿಮ್ಮರಾಜು, ಒಬಿಸಿ ಘಟಕದ ಅಧ್ಯಕ್ಷರಾದ ಜಗದೀಶ್, ರಾಮಚಂದ್ರ, ಅನಂತ ಇನ್ನೂ ಹಲವರು ಭಾಗಿಯಾಗಿ ಚುನಾವಣೆಯಲ್ಲಿ ಗೆದ್ದು ಬರಲೆಂದು ಶುಭ ಕೋರಿದರು.
ಮರಸೂರು ಕ್ಷೇತ್ರದ ಸಾಲಗಾರರ ಕ್ಷೇತ್ರ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಸ್ಪರ್ಧಿಸುತ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಮತದಾರರು ನನಗೆ ಮತ ಹಾಕಿ ಗೆಲ್ ಬ್ಯಾಂಕಿನ ಅಭಿವೃದ್ಧಿಗೆ ಇದು ಸೇವೆ ಮಾಡಲು ಅವಕಾಶ ಕೊಡಬೇಕಂತ ಕೇಳ್ಕೊಳ್ತೀನಿ.
ರೈತರ ಸೇವೆ ಮಾಡಲು
ತಮ್ಮ ಹೆಸರು ಸರ್?
ಮಂಜುನಾಥ್ ಎಚ್ ಎನ್.
ದಿನ ಆನೇಕಲ್ ಮರಸೂರು ಕ್ಷೇತ್ರದ ಸಾಲಗಾರ ಸಾಲ ಮರಸೂರು ಸಾಲಗಾರರ ಕ್ಷೇತ್ರದಿಂದ ಇವತ್ತು ಅಭ್ಯರ್ಥಿಯಾಗಿ ಒಂದು ನಾಮಪತ್ರವನ್ನು ಸಲ್ಲಿಸಿದಂಥ ಆಲ್ದಹಳ್ಳಿ ಗ್ರಾಮದ ಎಚ್ ಎನ್ ಮಂಜುನಾಥ್ ಒಂದು ನುರಿತ ರೈ ರೈತ, ಒಂದು ಕ- ರೈತ ಕುಟುಂಬದಿಂದ ಬಂದು ಇವತ್ತು ರೈತರ ಸೇವೆ ಮಾಡಲಿಕ್ಕೆ ಸದಾಕಾಲ ನಾನು ಬದ್ನಾಗಿರ್ತೇನೆ. ರೈತರಿಗೆ ಬೆ ದೊರೆಯುವಂತಹ ಬ್ಯಾಂಕಿನ ಎಲ್ಲ ಸೌಲಭ್ಯಗಳನ್ನ ದೊರಕಿಸಬೇಕು. ಅದೇ ರೀತಿ ನಮ್ಮ ಗ್ರಾಮದ ಹಾಗೂ ನಮ್ಮ ಕ್ಷೇತ್ರದ ರೈತರಿಗೆ ಸಹಕಾರಿ ಆಗಬೇಕು ಅಂತ ಇವತ್ತು ಬಂದು ನಾ ಇದು ಅವರು ನಾಮಿನೇಷನ್ ಮಾಡಿದ್ದಾರೆ. ಏನು ನಮ್ಮ ಕೆ ಮರಸೂರು ಕ್ಷೇತ್ರದ ಮತದಾರ ಪ್ರಜ್ಞಾವಂತ ಮತದಾರ ಬಂಧುಗಳಿದ್ದಾರೆ ರೈತರು, ತಮಗೂ ಗೊತ್ತು ಈ ಬ್ಯಾಂಕ್ನ ಅಭಿವೃದ್ಧಿ ಪಡಿಸಲಿಕ್ಕೆ ರೈತರ ಸಹಕಾರ ಯಥೇಚ್ಛವಾಗಿದೆ. ಅದರಿಂದ ರೈತರಿಗೆ ಗೊತ್ತು ರೈತರ ಕಷ್ಟ. ಇವತ್ತೊಂದು ರೈತ ಕುಟುಂಬದ ಒಂದು ನುರಿತ ರೈತರಿಗೆ ತಾವು ಅವಕಾಶ ಕಲ್ಪಿಸಿದಲ್ಲಿ ತಮ್ಮ ಸೇವೆ ಮಾಡಲಿಕ್ಕೆ ಸದಾ ಅವರು ಭದ್ರಾಗಿರ್ತಾರೆ ಅಂತ ಈ ಮೂಲಕ ಕೇಳ್ಕೊಳ್ತಾ, ದಯವಿಟ್ಟು ತಮ್ಮ ಅಮೂಲ್ಯವಾದಂಥ ಮತವನ್ನು ಎಚ್ ಎನ್ ಮಂಜುನಾಥ್ ಅವರಿಗೆ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಈ ಭಾಗದಲ್ಲಿ ಎಷ್ಟು ಕ್ಷೇತ್ರಗಳಿಂದ ನೀವು ಸ್ಪರ್ಧೆ ಮಾಡ್ತಿದ್ದೀರಿ?
ಸರ್, ಈಗೇನು ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಐದು ವರ್ಷಕ್ಕೊಂದ್ಸರಿ ಬರುತ್ತೆ. ಇದು ಒಟ್ಟು ಹನ್ನೆರಡು ಸಾಲಗಾರರ ಕ್ಷೇತ್ರ ಮತ್ತು ಸಾಲಗಾರರ ಅಲ್ಲದ ಕ್ಷೇತ್ರ ಅಂತ ಒಂದು, ಒಟ್ಟು ಹದಿಮೂರು ನಿರ್ದೇಶಕರಾಗೆ ಇದು ಒಂದು ಚುನಾವಣೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗ ನಾಮಿನೇಷನ್ನು ಆಲ್ರೆಡಿ ಚುನಾವಣಾಧಿಕಾರಿಗಳು ತೊಗೊತಾ ಇದ್ದಾರೆ. ಶುಕ್ರವಾರಕ್ಕೆ ಕೊನೆ ದಿನ ಆಗುತ್ತೆ ನಾಮಿನೇಷನ್ನು. ಐದನೇ ತಾರೀಕು ಬಂದು ಚುನಾವಣೆ ಇದೆ. ಸೊ ಅದಕ್ಕೋಸ್ಕರ ಈಗ ನಾವು ಆನೇಕಲ್ ಕ್ಷೇತ್ರ ಬಂದು ಬಿ ಸಿ ಎಮ್ ಎ ಬಂದಿದೆ. ಆನೇಕಲ್ ಕ್ಷೇತ್ರಕ್ಕೆ ಒಬ್ಬರನ್ನ ಅಭ್ಯರ್ಥಿಯಾಗಿ ನಾವು ನಿನ್ನೆ ನಾಮಿನೇಷನ್ ಮಾಡಿಸಿದ್ದೀವಿ. ಈಗ ಮರಸೂರು ಕ್ಷೇತ್ರಕ್ಕೆ ನಮ್ಮ ಎಚ್ ಎಂ ಮಂಜುನಾಥ್ ಅವರು ರೈತರು, ಅವ್ರದ್ದು ಒಂದು ಈಗ ಮಾಡಿಸ್ಕೊಟ್ಟಿದ್ದೀವಿ. ಮತ್ತು ಸಾಲಗಾರರ ಅಲ್ಲದ ಕ್ಷೇತ್ರ ಇದು ಬಂದು ನಮ್ಮ ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಿರೋದು. ಮುನ್ನೂರ ನಲವತ್ತೆಂಟು ಮತದಾರರು ಬರ್ತಾರೆ. ಆ ಒಂದು ಕ್ಷೇತ್ರಕ್ಕೆ ನವೀನಾ ಸಿ ಅಂತ ಹೇಳ್ಬಿಟ್ಟು ಒಂದು ಮಹಿಳಾ ಅಭ್ಯರ್ಥಿನ ನಾವು ಇವತ್ತು ಬೆಳಗ್ಗೆ ನಾಮಿನೇಷನ್ ಮಾಡಿದ್ದೀವಿ. ನಾನು ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಈಗ ನಮ್ಮ ಆನೇಕಲ್ಲು ಕ್ಷೇತ್ರದ ಮೀಸಲು ಬಂದು ಬಿ ಸಿ ಎಮ್ ಎ ಬಂದಿರೋಂಥ ಒಂದು ಮಹಿಳಾ ಅವ್ರನ್ನಾದಂಥ ರಾಧಾ ಅವ್ರನ್ನ ನಾವು ನಿಲ್ಲಿಸಿದ್ದೀವಿ. ಅವರಿಗೆ ಆನೇಕಲ್ ಕ್ಷೇತ್ರದಲ್ಲಿ ಬರುವಂತಹ ನಲವತ್ತೈದು ಮತದಾರರಿದ್ದಾರೆ. ಅವರೆಲ್ಲನೂ ಒಮ್ಮತ ಅಭಿಪ್ರಾಯದಿಂದ ನಮ್ಮ ರಾಧಾ ಅವರಿಗೆ ಮತವನ್ನು ಹಾಕಬೇಕು ಅಂತೇಳಿ ಕೇಳ್ಕೊಂತ, ಮತ್ತು ಮರಸೂರು ಕ್ಷೇತ್ರಕ್ಕೆ ನಮ್ಮ ಎಚ್ ಎಂ ಮಂಜುನಾಥ್ ರೈತ ಬಾಂಧವರು ಅವರಿಗೆ ಒಂದು ಒಮ್ಮತ ಅಭಿಪ್ರಾಯದಿಂದ ಎಲ್ಲರೂ ಸೇರಿ ಅವರಿಗೆ ರೈತರಿಗೆ ಒಂದು ಸಹಕಾರ ಕೊಟ್ಟು ಅವ್ರಿಗೆ ಮತ ಹಾಕಿ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತ, ಮತ್ತು ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ಮುನ್ನೂರ ನಲವತ್ತೆಂಟು ಜನ ಮತದಾರರಿದ್ದಾರೆ. ಆ ಎಲ್ಲ ಮತದಾರರಲ್ಲಿ ನಾನು ಮನವಿ ಮಾಡ್ಕೊತೀನಿ. ನವೀನ ಸಿ ಅನ್ನೋ ಅವರು B A L L B ಮಾಡಿದ ಅಂತ ಒಂದು ವಿದ್ಯಾವಂತರ ವಿದ್ಯಾವಂತ ಮಹಿಳಾ ಅಭ್ಯರ್ಥಿಯಾಗಿ ಅವ್ರನ್ನೂ ಕೂಡ ನಾವು ಇವತ್ತು ನಾಮಿನೇಷನ್ ಮಾಡಿದ್ದೀವಿ. ಅವ್ರಿಗೂ ಸಹ ಮತ ಹಾಕಿ ಈ ನಮ್ಮ ಏನು ಪಿ ಎಲ್ ಡಿ ಬ್ಯಾಂಕ್ ಇದೆ, ಆ ಒಂದು ಬ್ಯಾಂಕಿನ ಅಭಿವೃದ್ಧಿಗೆ ಶ್ರೇಯಸ್ಸಿಗೆ ಈ ಮೂರು ಜನ ನಮ್ಮ ಅಭ್ಯರ್ಥಿಗಳಿಗೆ ಮತ ಹಾಕಿ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ ಸರ್. ದಿವಸ ನಮ್ಮ ಆನೇಕಲ್ ಪುರಸಭಾ ಅಧ್ಯಕ್ಷರಾದಂಥ ಸುಧಾ ನಿರಂಜನ್ ಅವರು ಸಹ ಬಂದು ನಾಮಿನೇಷನ್ ಪಾಲ್ಗೊಂಡು ನಮಗೆಲ್ಲ ಒಂದು ಬೆನ್ನೆಲುಬಾಗಿ ನಿಂತ್ಕೊಂತೀವಿ ಅಂತ ಹೇಳ್ಬಿಟ್ಟು ಅವರು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಆನೇಕಲ್ ಪುರಸಭಾ ಅಧ್ಯಕ್ಷರಾದಂಥ ಸುಧಾ ನಿರಂಜನ್ ಅವರು ಕೂಡ ನಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.